ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Rayara world YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹೆಸರುಕಾಳು ಸಪ್ಪನೀರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೆಸರುಕಾಳು ಸಪ್ಪನೀರು ಮಾಡೋಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ನೋಡ್ಕೊಂಬರೋಣ ಬನ್ನಿ. ಕಾಲು ಕೆ ಜಿ ಆಗುವಷ್ಟು ಹೆಸರುಕಾಳು. ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದು ಉದ್ದ ಬದನೆಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ವಾಂಗಿಬಾತ್ ಮಾಡೋವಾಗ ಯೂಸ್ ಮಾಡೋ ಬದನೆಕಾಯಿ ಇದು. ನೀವು ಗುಂಡು ಬದನೆಕಾಯಲ್ಲೂ ಸಹ ಈ ಸಪ್ಪನೀರು ಮಾಡ್ಬೋದು. ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ದಪ್ಪಗಿರೋ ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಉಂಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ಒಲೆ ಹಚ್ಕೊಂಡು ಕುಕ್ಕರ್ ಇಡಬೇಕು. ಕುಕ್ಕರ್ ಬಿಸಿ ಆದಮೇಲೆ ಹೆಸರು ಕಾಳು ಕಾಲು ಕೆ ಜಿಯಷ್ಟು ತೊಳೆದು ಹಾಕ್ತಾ ಇದ್ದೀನಿ. ಹೆಸರು ಕಾಳು ಜೊತೆಗೆ ಚೆನ್ನಾಗಿರೋ ಮೂರು ಟೊಮೆಟೊ ಸಹ ಹಾಕ್ತಾ ಇದ್ದೀನಿ. ನಮ್ಮನೇಲಿ ಜಾಸ್ತಿ ಖಾರ ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ನೀವು ನೋಡಿಕೊಂಡು ಹಾಕೊಳ್ಳಿ. ಹಾಗೆ ಹಚ್ಚಿರೋ ಉದ್ದು ಬದನೆಕಾಯಿ ಸಹ ಹಾಕ್ತಾ ಇದ್ದೀನಿ. ಎಷ್ಟು ಈಸಿ ರೆಸಿಪಿ ನೋಡಿ, ಸ್ವಲ್ಪನೇ ತರಕಾರಿ ತಗೊಂಡು ಬೇಗನೆ ಸುಲಭವಾಗಿ ಅಡುಗೆ ಮಾಡಬಹುದು. ಕಾಲು ಕೆ ಜಿ ಕಾಳು ತಗೊಂಡಿರೋದ್ರಿಂದ ಕಾಳು ಬೇಯೋ ಅಷ್ಟು ನೀರು ಹಾಕ್ತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ತಗೊಂಡ್ರೆ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಹಾಗೆ ನಿಮಗೆ ಹೆಸರು ಕಾಳಲ್ಲಿ ಮಾಡೋ ಸಪ್ಪನೀರು ಇಷ್ಟ ಆಗಿಲ್ಲ ಅಂದರೆ ಹೆಸರು ಕಾಳು ಸ್ಕಿಪ್ ಮಾಡಿ ತೊಗರಿಬೇಳೆ ಸಹ ಹಾಕ್ಕೊಂಡು ಮಾಡ್ಕೋಬೋದು ಇದೇ ರೆಸಿಪಿ. ಈಗ ಕಾಳಿಗೆ ಒಂದು ಅಷ್ಟು ಉಪ್ಪಾಕ್ತಾ ಇದ್ದೀನಿ. ನಿಮಗೆ ಕುಕ್ಕರಲ್ಲಿ ಮಾಡೋದಿಷ್ಟ ಆಗಿಲ್ಲ ಅಂದರೆ ಪಾತ್ರೆಯಲ್ಲೂ ಸಹ ಇದನ್ನು ಬೇಯಿಸ್ಕೋಬೋದು, ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಷ್ಟೇ. ಈಗ ಕ್ಯಾಪ್ ಕ್ಲೋಸ್ ಮಾಡಿ ವಿಜಿಲ್ ಹಾಕಿ ಎರಡು ಕೂಗು ಕೂಗಿಸ್ಕೊಳ್ತಾ ಇದ್ದೀನಿ. ಎರಡು ವಿಜಿಲ್ ಸಾಕು, ಜಾಸ್ತಿ ಕೂಗ್ಸೋದು ಬೇಡ. ನಾಲ್ಕೈದು ವಿಜಿಲ್ ಕೂಗ್ಸಿದ್ರೆ ಕಾಳು ಜಾಸ್ತಿ ಬೆಂದ್ಬಿಡುತ್ತೆ, ಅದು ತಿನ್ನೋಕೆ ಚೆನ್ನಾಗಿರಲ್ಲ. ಕುಕ್ಕರ್ ಕೂಗೋ ಅಷ್ಟರಲ್ಲಿ ಒಂದು ಬೌಲ್ ತಗೊಂಡು ಬಿಡಿಸಿರೋ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಮಸ್ಯ ಕಡ್ಡಿ ತಗೊಂಡು ಚೆನ್ನಾಗಿ ನುಣ್ಣಗೆ ಜಜ್ಕೋತೀನಿ. ನಿಮಗೆ ಯಾವಾಗಾದರೂ ಹುಷಾರಿಲ್ಲದೆ ಬಾಯಿ ಕೆಟ್ಟಾಗ ಏನಾದರೂ ಖಾರ ಖಾರ ತಿನ್ನಬೇಕು ಅನ್ಸಿದ್ರೆ ಈ ಥರ ಹೆಸರು ಕಾಳು ಸಪ್ಪನೀರು ಮಾಡಿಕೊಂಡು ತಿನ್ನಿ, ಬೇಗ ಬಾಯಿ ಸೊರೋಗುತ್ತೆ. ಹಾಗೆ ನಮ್ಮೂರ ಕಡೆ ಇದನ್ನ ಸಪ್ಪನೀರು ಅಂತ ಹೇಳ್ತೀವಿ. ನಿಮ್ಮ ಕಡೆ ಹೇಗೆ ಕರಿತೀರಾ ಕಮೆಂಟ್ ಮಾಡಿ.
ನೋಡಿ, ಇಷ್ಟು ಜಜ್ಕೊಂಡ್ರೆ ಸಾಕು. ಸ್ವಲ್ಪ ತರಿ ತರಿಯಾಗಿದ್ರೆ ಬಾಯಿಗೂ ಸಹ ಸಿಗ್ತಾ ಇರುತ್ತೆ. ಜಾಸ್ತಿ ನುಣ್ಣಗೆ ಮಾಡ್ಕೋಬೇಡಿ, ಇಷ್ಟು ಸಾಕು. ನೋಡಿ, ಇನ್ನ ವಿಸಿಲ್ ಬಂದಿಲ್ಲ. ಅಷ್ಟರಲ್ಲಿ ನನ್ನ ಸ್ಟೈಲಲ್ಲಿ ಹೇಗೆ ಮುದ್ದೆ ಮಾಡೋದು ಅಂತ ತೋರಿಸ್ತೀನಿ. ಒಲೆ ಹಚ್ಚಿ ಒಂದು ಮುದ್ದೆ ಬಾಂಡ್ಲಿ ಇಟ್ಕೊಂಡು, ಹೊಸ ಪಾತ್ರೆ ಏನು ಬೇಡ, ಮುದ್ದೆ ಮಾಡೋ ಪಾತ್ರೆನೇ ಇಟ್ಕೊಂಡ್ರೆ ಸಾಕು. ಪಾತ್ರೆ ಬಿಸಿ ಆದ್ಮೇಲೆ ಸ್ವಲ್ಪ ನೀರು ಹಾಕಿ ನಾನೀಗ ಎರಡೇ ಮುದ್ದೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಒಂದು ಸಣ್ಣ ಗ್ಲಾಸಲ್ಲಿ ಎರಡು ಸಲ ನೀರು ಹಾಕ್ಕೊಂಡಿದ್ದೀನಿ. ಈ ನೀರಿಗೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬರೀ ರಾಗಿ ಮುದ್ದೆ ಮಾಡೋಕೆ ಬರೋಲ್ಲ, ರಾಗಿ ಮುದ್ದೆ ಮಾಡೋದು ತುಂಬ ಕಷ್ಟ, ಮಾಡಿದ್ರು ಸಹ ಗಂಟು ಗಂಟಾಗುತ್ತೆ. ಆ ಥರ ಎಲ್ಲ ಆದರೆ ನನ್ನ ಸ್ಟೈಲಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಮುದ್ದೆ ಆಗುತ್ತೆ. ಹಾಗೆ ಟೈಮು ಸಹ ಕಮ್ಮಿ ಹಿಡಿಯುತ್ತೆ. ತುಂಬಾನೇ ಈಸಿ ರೆಸಿಪಿ ಇದು. ನೀವೇನಾದರೂ ಫಸ್ಟ್ ಟೈಮ್ ಬರೀ ರಾಗಿ ಮುದ್ದೆ ಮಾಡ್ತಾ ಇದ್ರೆ ಮೊದಲು ಬಾಂಡ್ಲಿಯಲ್ಲೇ ಮಾಡಿ. ಮುದ್ದೆ ತಿರುವ ಕಡ್ಡಿ ಇಲ್ಲ ಅಂದರೂ ಓಕೆ, ಹಾಗೆ ಸುಲಭವಾಗಿ ಬರೀ ರಾಗಿ ಮುದ್ದೆ ಮಾಡ್ಬೋದು. ಬಿಸಿನೀರು ಬಿಸಿಯಾಗಿದೆ. ಹಾಗೆ ಸೈಡಲ್ಲಿ ಕುಕ್ಕರು ಸಹ ಎರಡು ವಿಸಿಲ್ ಬಂದಿದೆ. ಈಗ ಗ್ಯಾಸ್ ಆಫ್ ಮಾಡಿ ಪ್ರೆಷರ್ ಹೋಗೋಕ್ಕೆ ಬಿಡೋಣ. ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲಿ ಬರೀ ರಾಗಿ ಮುದ್ದೆ ಮಾಡೋಣ. ಸ್ವಲ್ಪ ಸ್ವಲ್ಪನೇ ರಾಗಿ ಹಿಟ್ಟಾಕಿ ತಿರುವುಕೋಬೇಕು. ನಾನೀಗ ಎರಡು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಚೌಟ್ ತಗೊಂಡು ತಿರುಕೋಬೇಕು, ಇಲ್ಲ ಅಂದರೆ ಗಂಟು ಗಂಟಾಗ್ಬಿಡುತ್ತೆ.
ನೋಡಿ, ಈ ಥರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ನಾವು ಮಾಡೋ ಬರೀ ರಾಗಿ ಮುದ್ದೆ ಸಾಫ್ಟಾಗಿ ಗಂಟಿಲ್ಲದೆ ಚೆನ್ನಾಗಿ ಆಗುತ್ತೆ. ಈ ಥರ ತಿರುಗಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯೋಕೆ ಬಿಡೋಣ. ಆಗ ರಾಗಿ ಮುದ್ದೆ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಬೇಯೋ ಅಷ್ಟರಲ್ಲಿ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ಮುದ್ದೆಗೆ ಗೊಜ್ಜು ರೆಡಿ ಮಾಡೋಣ ಬನ್ನಿ. ನೋಡಿ, ಎಷ್ಟು ಬಿಸಿ ಬಿಸಿ ಇದೆ. ಕಾಳು ತರಕಾರಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಕಾಳು ತಗೊಂಡು ಹಿಸ್ಕಿ ನೋಡಿ, ಚೆನ್ನಾಗಿ ಕಾಳು ಬೆಂದಿದೆಯಾ ಇಲ್ವಾ ಅಂತ. ಕಾಳು ಬೆಂದಿದೆ. ಈಗ ಕುಕ್ಕರ್ನ ಕೆಳಗೆ ತಗೊಂಡು ಕಾಳಲ್ಲಿರೋ ಟೊಮೆಟೊ, ಹಸಿಮೆಣಸಿನಕಾಯಿ, ಬದನೆಕಾಯಿ ಕಾಳಿಂದ ಬೇರೆ ಮಾಡ್ಕೊಳ್ಳೋಣ. ನಾವು ಆಗಲೇ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಜೊತೆಗೆ ಆ್ಯಡ್ ಮಾಡ್ತಾ ಇದ್ದೀನಿ ಟೊಮೊಟೊನು ಸಹ. ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಸಹ ಹಾಕಿ ಅದೇ ಮಸಿಯೋ ಕಡ್ಡಿ ತಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಾಳು ಸಹ ಹಾಕಿ, ಏನಾಗಲ್ಲ.
ಈ ಥರ ಜಜ್ಕೊಂಡ್ರೆ ಸಾಕು. ಕಾಳಲ್ಲಿರೋ ನೀರು ಸಹ ಹಾಕ್ತಾ ಇದ್ದೀನಿ. ಇದೇ ಸೌಟಲ್ಲಿ ಎರಡು ಸಲ ಸಾಕು. ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಬೇಕು ಅಂತ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಉಪ್ಪು ಕಮ್ಮಿ ಆಗಿದ್ರೆ ಉಪ್ಪು ಸಹ ರುಚಿ ನೋಡಿ ಹಾಕ್ಕೊಳ್ಳಿ. ಸಾಂಬಾರು ರೆಡಿ ಮಾಡೋ ಅಷ್ಟರಲ್ಲಿ ಮುದ್ದೆ ಸಹ ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಆಫ್ ಮಾಡಿ ಮುದ್ದೆನ ಕೆಳಗೆ ತಗೊಂಡು ಮುದ್ದೆ ಕಟ್ಟೋಣ ಬನ್ನಿ. ಮಳೆ ಬರುವಾಗ, ಚಳಿಯಾಗುವಾಗ ಈ ಥರ ಹೆಸರುಕಾಳು ಸಪ್ಪನೀರು ಮತ್ತು ಮುದ್ದೆ ಇದ್ದರೆ ಎರಡು ರಾಗಿ ಮುದ್ದೆ ಹಾಗೆ ಹೊಟ್ಟೆ ಒಳಗೋಗುತ್ತೆ. ಈ ರೆಸಿಪಿ ಮುಂದೆ ಯಾವ ಪಿಜ್ಜಾ ಬರ್ಗರು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನೀವು ಒಮ್ಮೆ ನಿಮ್ಮ ಮನೆಯಲ್ಲಿ ಈ ಥರ ರೆಸಿಪಿ ಟ್ರೈ ಮಾಡಿ ರುಚಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ, ಲೈಕ್ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಬಾಯ್.